ಕೈನಲ್ಲಿ ಜಾಸ್ತಿ ಉಜ್ಜಿ ತಿಕ್ಕಿ ತೊಳೆಯುವ ಅವಶ್ಯಕತೆ ಮುಗೀತು ನೋಡಿ. ಹೌದು, ಟಾಯ್ಲೆಟ್ ರೂಮ್ ಆಗಿರ್ಬೋದು, ಬಾತ್ರೂಮ್ ಆಗಿರ್ಬೋದು, ಸಿಂಕ್ ಆಗಿರ್ಬೋದು ಅಥವಾ ಟ್ಯಾಪ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೇವಲ ಒಂದೇ ಒಂದು ಲಿಕ್ವಿಡಿಂದ ತೊಳಿಬೋದು ಅಷ್ಟು ಸುಲಭವಾಗಿ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಫಸ್ಟ್ ಟಿಪ್ ಏನಂತ ನೋಡ್ಕೊಂಡು ಬರೋಣ. ಕೇವಲ ಲೈಸಾಲ್ ಇದ್ದರೆ ಸಾಕು, ನಿಮ್ಮ ಮನೆ ಪಳಪಳ ಅಂತ ಹೊಳೆಯುತ್ತೆ. ಸ್ನಾನದ ಗೃಹದಿಂದ ಹಿಡಿದು ನಿಮ್ಮ ಅಡುಗೆಯ ಮನೆಯವರೆಗೂ ಎಲ್ಲ ಕೆಲಸಗಳು ಸುಲಭವಾಗಿ ಮುಗಿಯುತ್ತೆ. ಫಸ್ಟ್ ನಾನಿಲ್ಲಿ ಲೈಸಾಲ್ ಏನಿದೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಲೈಸಾಲ್ನ ತಗೊಂಡಿದ್ದೀನಿ. ಈ ಲೈಸಾಲ್ಗೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಳ್ಳಿ. ಒಂದು ಸ್ಪಂಜ್ ಏನಿರುತ್ತೆ ನೋಡಿ, ಪಾತ್ರೆ ತೊಳೆಯೋ ಸ್ಪಂಜ್ ಇರುತ್ತೆ ನೋಡಿ, ಅದನ್ನು ತಗೊಳ್ಳಿ, ಹೊಸದೇ ತಗೊಳ್ಳಿ. ಈ ಮನೆ ಹತ್ರ ಎಲ್ಲ ಗೋಡೆಗಳಿಗೆ ಈ ಸಣ್ಣ ಮಕ್ಕಳಿದ್ರೆ ಏನು ಮಾಡ್ತಾರೆ ಗೊತ್ತಾ, ಮುಸ್ರಿ ಏನಾದರೂ ಚೆಲ್ತಾ ಇರ್ಬೇಕಾರೆ ಅಥವಾ ದೊಡ್ಡವರೇ ಆಗಿರಲಿ, ಮುಸ್ರಿ ಚೆಲ್ಬೇಕಾದ್ರೆ ಇಷ್ಟಿಷ್ಟೇ ನೀರಾಗಿ ಸಿಂಪಿಡಿಸ್ಬಿಟ್ಟಿರ್ತವೆ. ಸೊ ಆ ರೀತಿ ಇದ್ದಾಗ ತುಂಬ ಅಂದರೆ ತುಂಬ ಕಲೆಗಳು ಕುಂತ್ಬಿಟ್ಟಿರುತ್ತೆ. ಹಾಗೆ ಈ ಹೊಸ ಮನೆ ಎಲ್ಲ ಕಟ್ಟಿಸಿದವ್ರಿಗೆಲ್ಲ ಕಷ್ಟ ಗೊತ್ತಿರುತ್ತೆ ನೋಡಿ, ಯಾವಾಗಲೂ ನೀಟಾಗಿರಬೇಕು ಅಂತ ಆಸೆ ಪಡ್ತೀವಿ, ಯಾವುದೇ ರೀತಿ ಒಂದು ಕೂಡ ಕಲೆಗಳಿರಬಾರ್ದು ಅಂತ ಇಷ್ಟಪಟ್ಟಿರ್ತೀವಿ. ಈ ರೀತಿ ಎಂಡಿಂಗ್ನಲ್ಲಿ ಲಾಸ್ಟ್ ಕೊನೆಯಲ್ಲಿ ಇರುತ್ತಲ್ವ, ಅಲ್ಲೆಲ್ಲ ತುಂಬ ಧೂಳು ಕೂಡ್ತಾ ಹೋಗುತ್ತೆ. ಧೂಳು ಒಂದು ಸತಿ ಕುಂತಾಗ ಕಸ ಬಳಿದ್ರೆ ಹೋಗ್ಬಿಡುತ್ತೆ, ಆದರೆ ಕಂಟಿನ್ಯೂ ನಮಗೆ ಅದನ್ನು ಕ್ಲೀನ್ ಮಾಡೋಕ್ಕಾಗೋದಿಲ್ಲ, ಡೀಪ್ ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ಈ ರೀತಿ ನೀವು ಗೋಡೆಗಳೆಲ್ಲ ಹೊಲಸಾದಾಗ ಜಸ್ಟ್ ನೀವು ಲೈಸಾಲ್ಗೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಜಸ್ಟ್ ಸ್ಪಂಜಿನಿಂದ ಗಟ್ಟಿಯಾಗಿ ಹಿಂಡ್ಕೊಂಡ್ಬಿಟ್ಟು ಒರೆಸ್ಕೊಂಡ್ಬಿಟ್ರೆ ಸಾಕು ಸ್ನೇಹಿತರೆ, ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ನೋಡಿ. ಫಸ್ಟ್ ಯಾವ ರೀತಿ ಇತ್ತು ನೋಡಿ, ನೆಕ್ಸ್ಟ್ ಯಾವ ರೀತಿ ಆಗಿದೆ ನೋಡಿ, ಎಷ್ಟು ನೀಟಾಗಿದೆ ಅಂತೇಳಿ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಎರಡನೇ ಟಿಪ್ ನೋಡ್ಕೊಂಡು ಬರೋಣ. ನೆಕ್ಸ್ಟ್ ಟಿಪ್ ಮಾತ್ರ ತುಂಬ ಈಸಿ. ಈ ಮನೆಯಲ್ಲೆಲ್ಲ ಸಣ್ಣ ಸಣ್ಣ ಹುಳುಗಳು, ಜಿರಳೆಗಳು ಅಥವಾ ಈ ಬೇರೆ ಬೇರೆ ರೀತಿಯಾದಂಥ ಹುಳುಗಳು ಬರ್ತವೆ ನೋಡಿ, ಸಣ್ಣ ಸಣ್ಣ ಗುಂಗುರು ಹುಳುಗಳಂತೆಲ್ಲ ಹೇಳ್ತೀವಿ ನೋಡಿ, ಆ ರೀತಿ ಹುಳುಗಳು ಹೆಚ್ಚಾಗ್ಬಿಟ್ಟಿರ್ತವೆ. ಅದರಲ್ಲೂ ಈ ಚಳಿಗಾಲದಲ್ಲಿ ತುಂಬ ಅಂದರೆ ತುಂಬ ಈ ವಾಸನೆಗೆ ಓಡೋಗ್ಬಿಡ್ಬೇಕು. ಈ ಒಂದು ಸಿಂಪಲ್ ಲಿಕ್ವಿಡ್ನ ಟ್ರೈ ಮಾಡಿ ನೋಡಿ. ಒಂದು ಬೌಲಿಗೆ ಫಸ್ಟ್ ಇಲ್ಲಿ ಲೈಸಾಲ್ನ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಮನೆಯಲ್ಲಿ ಯೂಸ್ ಮಾಡುವಂಥ ಯಾವುದಾದ್ರೂ ಕಂಡೀಷ್ನರ್ನ ತೊಗೊಳ್ಳಿ. ನಾ ಇಲ್ಲಿ ಸಾಫ್ಟ್ ಟಚ್ ಕಂಡೀಷ್ನರ್ ಏನಿದೆ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಅದನ್ನು ನೀವು ನಿಮ್ಮ ಸಿಂಕಿನ ಹತ್ರ ಹಾಕೋದ್ರಿಂದ ಜಿರಳೆಗಳೇನಿದ್ದಾವೆ ಆ ಸಿಂಕಿನ ಜಾಗ ತೂತೇನು ಉಳಿದಿರುತ್ತಲ್ವ ಅಲ್ಲಿಂದ ಬರೋದಿಲ್ಲ. ಸೊ ಹಾಗಾಗಿ ಒಂದು ಟಿಶ್ಯೂ ಪೇಪರ್ನ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಸಿಂಕಿನ ಮೇಲ್ಗಡೆ ಏನಿದೆ ನೋಡಿ, ಟಿಶ್ಯೂ ಪೇಪರ್ನ ಇಟ್ಬಿಟ್ಟು ಹಾಕೋದ್ರಿಂದ ಜಿರಳೆಗಳಾಗಿರ್ಬೋದು, ಸಣ್ಣ ಸಣ್ಣ ಗುಂಗುರು ಹುಳಗಳಾಗಿರ್ಬೋದು ಜಾಸ್ತಿ ಸೇರ್ಕೊಳೋದಿಲ್ಲ ನಿಮ್ಮ ಮನೆಯಲ್ಲಿ. ಹಾಗೆ ಆ ಸ್ಮೆಲ್ಲಿನಿಂದನೇ ಓಡೋಗ್ಬಿಡುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಮೇನ್ ಇಂಪಾರ್ಟೆಂಟ್ ಟಿಪ್, ಲೈಸಾಲ್ ಇದ್ದರೆ ಸಾಕು ನಿಮ್ಮ ಟಾಯ್ಲೆಟ್ ರೂಮ್ ಪಳ ಪಳ ಅಂತ ಹೊಳೆಯುತ್ತೆ ನೋಡಿ. ಜಸ್ಟ್ ಈ ಒಂದು ಲಿಕ್ವಿಡ್ ಆ್ಯಡ್ ಮಾಡೋದ್ರಿಂದ ಎರಡೇ ಎರಡು ಸ್ಪೂನ್ ಹಾಕಿ ನಿಮ್ಮ ಬಾತ್ರೂಮ್ ಪಳ ಪಳ ಅನ್ನತ್ತೆ. ಸೊ ಫಸ್ಟ್ ಏನಪ್ಪ ಅಂತಂದರೆ ನಾನಿಲ್ಲಿ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಸಣ್ಣ ಇದರಿಂದ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಸೋಡಾನ ತೊಗೊಂಡಿದ್ದೀನಿ. ಸೊ ಬೇಕಿಂಗ್ ಸೋಡಾನ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದೆಲ್ಲ ಆದಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಸರ್ಫ್ನ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಹಾಕೊಂಡ್ರೆ ಸಾಕು ಸ್ನೇಹಿತರೆ, ಹೆಚ್ಚು ಬೇಕಾಗೋದಿಲ್ಲ. ಹಾಗೆ ನಾನಿಲ್ಲಿ ನಿಮಗೆ ಮೊದಲೇ ಹೇಳಿರುವ ಹಾಗೆ ಮನೆಯಲ್ಲೇ ಯೂಸ್ ಮಾಡುವಂಥ ಕಂಡೀಷ್ನರ್ ಯಾವುದಿದೆ ನೋಡಿ, ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ಇಲ್ಲಿ ನೀವು ಬೇಕಾದ್ರೆ ಸಾಫ್ಟ್ ಆದರೂ ಯೂಸ್ ಮಾಡ್ಕೋಬೋದು ಅಥವಾ ಕಂಫರ್ಟ್ ಕಂಡೀಷ್ನರ್ ಆದರೂ ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ಸ್ವಲ್ಪ ಸ್ವಲ್ಪ ಕಂಡೀಷ್ನರ್ ಎದಕ್ಕೆ ಹಾಕ್ತಾ ಇರೋದಂದರೆ ಒಂದು ಗುಡ್ ಸ್ಮೆಲ್ ಇರಲಿ ಅನ್ನೋದಕ್ಕೋಸ್ಕರ, ಟಾಯ್ಲೆಟ್ ರೂಮ್ ಚೆನ್ನಾಗಿ ಸ್ಮೆಲ್ ಬರಲಿ ಅನ್ನೋ ರೀಸನ್ಗೋಸ್ಕರ ಹಾಕ್ತಾ ಇದ್ದೀನಿ. ಎಲ್ಲ ಹಾಕಿದ ಮೇಲೆ ಮೇನ್ ಇಂಗ್ರೀಡಿಯೆಂಟ್ ಹೇಳಿರೋದು ಹೇಳಿರೋ ಹಾಗೆ ನಿಮಗೆ ಲೈಸಾಲ್ನ ಹಾಕ್ಕೊತಾ ಇದ್ದೀನಿ. ಲೈಸಾಲ್ ಏನಿದೆ ಒಂದು ಪೂರ ಬೂಚ್ ಹಾಕೋಬೇಕಾಗುತ್ತೆ, ಅದ್ರದ್ದು ಕೊಟ್ಟಿರ್ತಾರಲ್ಲ ಮೇಲ್ಗಡೆ, ಅದ್ರದ್ದೊಂದು ಪೂರ ಹಾಕ್ಕೊತಾ ಇದ್ದೀನಿ ನೋಡಿ. ಹಾಕ್ಕೊಂಡು ಇದನ್ನು ಕಲಸಿ ಒಂದು ಎರಡು ನಿಮಿಷ ಬಿಟ್ಟು ನೋಡಿ ಸ್ನೇಹಿತರೆ, ಗಟ್ಟಿ ಆಗುತ್ತೆ. ಗಟ್ಟಿಯಾಗಿ.
ಗಟ್ಟಿ ಆದಮೇಲೆ ಇದನ್ನು ನೀವು ಒಂದು ಬ್ರಷ್ಷಿನ ಸಹಾಯದಿಂದ, ಒಂದು ಸ್ಪಂಜಿನ ಸಹಾಯದಿಂದ ನಿಮ್ಮ ಟ್ಯಾಪ್ಸ್ನ ಕ್ಲೀನ್ ಮಾಡೋದ್ರಿಂದ ಟ್ಯಾಪ್ಸ್ಗಳು ಎಷ್ಟೇ ಕರೆ ಕಟ್ಟಿರುವ, ಉಪ್ಪಿನ ಕಲೆ ಇರುವಂಥ ಟ್ಯಾಪ್ಸ್ ಎಲ್ಲವೂ ಕೂಡ ಕ್ಲೀನ್ ಆಗುತ್ತೆ. ಟೈಲ್ಸ್ ಆಗಿರ್ಬೋದು, ಟ್ಯಾಪ್ಸ್ ಆಗಿರ್ಬೋದು, ಸಿಂಕಿನ ಸಿಂಕಿ ಆಗಿರ್ಬೋದು, ಪ್ರತಿಯೊಂದು ಕೂಡ ಕ್ಲೀನ್ ಆಗುತ್ತೆ ನೋಡಿ ಸ್ನೇಹಿತರೆ. ಈ ಒಂದು ಲಿಕ್ವಿಡ್ ಇದ್ದರೆ ಸಾಕು. ಸೊ ನೋಡಿ, ಈ ರೀತಿ ನಾನು ಟ್ಯಾಪ್ಸ್ನ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ನೀಟಾಗಿ ಎಷ್ಟು ಕ್ಲೀನ್ ಆಗ್ತಾ ಇದೆ. ಇದರಲ್ಲಿ ನಾವು ಹೆಚ್ಚು ಯಾವುದೇ ರೀತಿಯಾದಂಥ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿಲ್ಲ. ಜಸ್ಟ್ ಮನೆಯಲ್ಲೇ ಇರುವಂತಹ ಶ್ರೀಮತಿಯರಿಗೆ ತುಂಬ ಉಪಯೋಗ ಆಗುವಂಥ ಟಿಪ್ಸ್ಗಳಿವು. ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ ನೋಡಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಸೊ ಫಸ್ಟು ನೀವು ಮಾಡುವಂಥ ಒಂದು ಲೈಕು, ನೀವು ಕೊಡುವಂಥ ಒಂದು ಕಮೆಂಟು, ಹಾಗೆ ನೀವು ಮಾಡುವಂಥ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬ ಇಂಪಾರ್ಟೆಂಟ್. ತುಂಬ ಅಂದರೆ ತುಂಬ ಪ್ರೋತ್ಸಾಹ ನೀಡುತ್ತೆ ಸ್ನೇಹಿತರೆ. ನಿಮಗೆ ಮೊದಲೇ ಹೇಳಿರುವ ಹಾಗೆ ಹೆಚ್ಚು ಸಮಯ ಬೇಕಾಗೋದಿಲ್ಲ. ಕೇವಲ ಐದೇ ನಿಮಿಷದಲ್ಲಿ ನಿಮ್ಮ ಟಾಯ್ಲೆಟ್ ರೂಮ್ ಪಳಪಳ ಅಂತ ಹೊಳೆಯುತ್ತೆ ನೋಡಿ. ಎಷ್ಟು ನೀಟಾಗಿದೆ ನೋಡಿ. ನಾನು ನಿಮಗೆ ತಿಕ್ಕಿ ತೋರಿಸ್ತಾ ಇದ್ದೀನಿ ಎಷ್ಟು ಕ್ಲೀನ್ ಆಗ್ತಾ ಇದೆ ಅಂತೇಳಿ. ಎಷ್ಟೇ ಕರೆ ಕಟ್ಟಿರುವ, ಎಷ್ಟೇ ಉಪ್ಪಿನ ಕರೆ ಆಗಿರ್ಬೋದು, ಅಥವಾ ತುಂಬ ಹಳೆಯ ಇಪ್ಪತ್ತು ಮೂವತ್ತು ವರ್ಷದಿದ್ರೂ ಅಷ್ಟೇ ಕ್ರಮೇಣವಾಗಿ ಕಮ್ಮಿ ಆಗುತ್ತಾ ಹೋಗುತ್ತೆ. ಒಂದೇ ಟೈಮ್ನಲ್ಲಿ ಕ್ಲೀನ್ ಆಗಿದ್ರೆ ಆಗೋದಿಲ್ಲ. ಅದೇ ನೀವು ಏನಾದರೂ ಇತ್ತಪ್ಪ ಅಂದರೆ ಈಗ ಒಂದು ಐದರಿಂದ ಆರು ವರ್ಷದ ಒಳಗಡೆ ಇರುವಂಥ ಮನೆಗಳಿದ್ದರೆ ನೀಟಾಗ್ಬಿಡ್ತವೆ, ಜಲ್ದಿ ಕ್ಲೀನ್ ಆಗುತ್ತೆ. ಅದೇ ಒಂದು ಇಪ್ಪತ್ತು ಮೂವತ್ತು ವರ್ಷದ ಮನೆಗಳಿದ್ದರೆ ಸ್ವಲ್ಪ ಸಮಯ ತಗೊಳುತ್ತೆ. ಸ್ವಲ್ಪ ಟ್ಯಾಪ್ಸ್ ಎಲ್ಲ ತುಂಬ ಹಳೇದಾಗಿರುತ್ತಲ್ವ, ಸೊ ಕ್ಲೀನ್ ಮಾಡೋಕ್ಕೆ ತುಂಬ ಸಮಯ ತಗೊಳುತ್ತೆ. ಆದರೆ ಉಪ್ಪಿನಂತಹ ನೀರಿದ್ದರೆ, ನಿಮ್ಮ ಮನೆ ಏನಿದೆಯಲ್ಲ, ನೀವು ಯೂಸ್ ಮಾಡುವಂಥ ನೀರೇನಾದರೂ ಉಪ್ಪಿಂದಿದ್ದರೆ ತುಂಬ ಅಂದರೆ ತುಂಬ ಸಮಯ ತಗೊಳುತ್ತೆ ಕ್ಲೀನ್ ಆಗೋಕ್ಕೆ. ಅದನ್ನು ನೀವು ವೀಕ್ಲಿ ಒಂದು ಸತಿ ನೀವು ಇದನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಟ್ಯಾಪ್ಸ್ ಆಗಿರ್ಬೋದು ಅಥವಾ ಪ್ರತಿಯೊಂದು ಕೂಡ ಎಲ್ಲವೂ ಕೂಡ ಕ್ಲೀನ್ ಆಗುತ್ತೆ ನೋಡಿ. ನಾನು ನಿಮಗೆ ಫ್ಲೆಶ್ ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ಹೊಲಸಾಗಿದೆ. ಅದನ್ನು ಒಂದೇ ಒಂದು ಸತಿ ಕ್ಲೀನ್ ಮಾಡಿದರೆ ಸಾಕು ಸ್ನೇಹಿತರೆ, ಹದಿನೈದು ದಿನಗಳ ಕಾಲ ಹಾಗೆಯೇ ಇರುತ್ತೆ. ಹೆಚ್ಚು ನೀವು ಟೈಮ್ನ ವೇಸ್ಟ್ ಮಾಡೋ ನೆಸೆಸಿಟಿನೇ ಇಲ್ಲ ಸ್ನೇಹಿತರೆ, ಅಷ್ಟು ಈಸಿಯಾಗಿ ಕ್ಲೀನ್ ಆಗ್ತಾ ಇದೆ ನೋಡಿ. ಇನ್ನು ಹಲವಾರು ವಿಡಿಯೋಗಳಿದ್ದಾವೆ, ನಾನು ಅದರಲ್ಲಿ ತುಂಬ ಅಂದರೆ ತುಂಬ ಟಾಯ್ಲೆಟಿಂದಾಗಿರ್ಬೋದು, ಇಲಿಗಳದ್ದಾಗಿರ್ಬೋದು ಹೆಚ್ಚೆಚ್ಚು ವೀಡಿಯೋಸ್ನ ಹಾಕಿದ್ದೀನಿ. ಏಕೆಂತಂದರೆ ನಾವು ಮನೆಯಲ್ಲೇ ಇರುವಂಥ ಹೆಣ್ಮಕ್ಳು, ಗೃಹಿಣಿಯರು, ಶ್ರೀಮತಿಯರು ಪ್ರತಿಯೊಬ್ಬರಿಗೂ ಕೂಡ ಹೆಚ್ಚು ಸಮಯನ ವೇಸ್ಟ್ ಮಾಡಲಾರ್ದೆ ಒಂದು ಒಳ್ಳೆಯ ಸಮ್ ಕಮ್ಮಿ ಸಮಯದಲ್ಲಿ ಹಾಗೆ ಕಮ್ಮಿ ಅಮೌಂಟ್ ಇರಬೇಕು, ಕಮ್ಮಿ ದುಡ್ಡಿನಲ್ಲಿ ಹೆಚ್ಚು ಕೆಲಸಗಳಾಗಬೇಕಂತ ಆಸೆ ಪಡ್ತೀವಿ. ಹೆಚ್ಚು ಸಮಯ ಆಗಿರ್ಬೋದು ಅಥವಾ ಹೆಚ್ಚು ದುಡ್ಡಾಗಿರ್ಬೋದು ನಮಗೆ ಇಷ್ಟ ಆಗೋದಿಲ್ಲ. ಕಮ್ಮಿ ಸಮಯ ಇರಬೇಕು, ಕಮ್ಮಿ ದುಡ್ಡಿರಬೇಕು, ಅದರಲ್ಲಿ ನಾವು ಕೆಲಸಗಳನ್ನು ಮಾಡ್ತೀವಿ. ಅದರಲ್ಲೂ ನಿಮಗೆಲ್ಲ ಗೊತ್ತಿರೋ ಹಾಗೆ ಮಧ್ಯಮ ಕುಟುಂಬದಲ್ಲಿರುವಂಥ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಅಷ್ಟೇ, ಯಾವುದೇ ಆಗಿರ್ಬೋದು ಪ್ರತಿಯೊಂದು ಕೂಡ ನೀಟಾಗಿರಬೇಕು, ಕ್ಲೀನಾಗಿರಬೇಕು. ಆದರೆ ಹೊರಗಡೆಯಿಂದ ಹೆಚ್ಚು ಹಣನ ಖರ್ಚು ಮಾಡೋಕ್ಕೆ ಇಷ್ಟ ಆಗೋದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸುಲಭವಾಗಿ ಕ್ಲೀನ್ ಮಾಡ್ಬೋದು ಅಂತೇಳಿ. ಇದರಲ್ಲಿ ಹೆಚ್ಚು ಸಮಯ ಬೇಕಾಗೋದಿಲ್ಲ. ನಾನು ಇದರಲ್ಲಿ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಿಮಗೆ ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ. ಹಾಗೆ ಈ ಗಟ್ಟಿಯಾಗಿರುವಂತಹ ಲಿಕ್ವಿಡ್ ಏನಿದೆ ಅದನ್ನು ನಾನೀಗ ನೀರಿಗೆ ಕನ್ವರ್ಟ್ ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಬಿಸಿನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬಿಸಿನೀರನ್ನ ಆ್ಯಡ್ ಆ್ಯಡ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಟಾಯ್ಲೆಟ್ ರೂಮ್ನಲ್ಲಿ ಈ ಒಂದು ಲಿಕ್ವಿಡ್ನ ಚೆಲ್ಬಿಡಿ. ಚೆಲ್ಲಿ ಕೇವಲ ಐದೇ ನಿಮಿಷ ಬಿಟ್ಬಿಡಿ ಸ್ನೇಹಿತರೆ. ಉಜ್ಜೋದು ಬೇಡ, ತಿಕ್ಕೋದು ಬೇಡ, ತೊಳೆಯೋದು ಬೇಡ. ಕೇವಲ ಐದೇ ನಿಮಿಷದಲ್ಲಿ ನಿಮ್ಮ ಬಾತ್ರೂಮ್ ಪಳಪಳ ಅಂತ ಹೊಳೆಯುತ್ತೆ. ನಿಮಗೆ ಬೇಕಿದ್ದಲ್ಲಿ ನೀವು ಬೇಕಾದ್ರೆ ಬ್ರಷ್ನ ಯೂಸ್ ಮಾಡ್ಕೋಬೋದು. ಇಲ್ಲಪ್ಪ ಅನ್ನೋ ಹಾಗಿದ್ರೆ ಇದನ್ನು ಹಾಗೆ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಬಿಟ್ಟು ಫ್ಲಶ್ ಮಾಡ್ಕೊಂಬಿಡಿ ಸಾಕು ಸ್ನೇಹಿತರೆ. ಐದೇ ನಿಮಿಷದಲ್ಲಿ ನಿಮ್ಮ ಟಾಯ್ಲೆಟ್ ರೂಮ್ ಎಲ್ಲ ಪಳಪಳ ಅಂತ ಹೊಳೆಯುತ್ತೆ. ಎಷ್ಟೇ ಹಳದಿ ಆಗಿರ್ಬೋದು, ಎಷ್ಟೇ ಕರೆ ಕಟ್ಟಿರುವಂಥ, ಉಪ್ಪಿನ ಕರೆ ಕಟ್ಟಿರುವಂಥ ಎಲ್ಲವೂ ಕೂಡ ಕ್ಲೀನ್ ಆಗುತ್ತೆ. ಬೇಕಾದರೆ ನೀವು ಟ್ರೈ ಮಾಡಿ ಆಮೇಲೆ ಬಂದು ಕಮೆಂಟ್ ಮಾಡಿ ನೋಡಿ ಎಷ್ಟು ಈಸಿಯಾಗಿದೆ ಅಂತ ನೀವೇ ಹೇಳ್ತೀರಾ. ಬರೇ ಲೈಸಾಲ್ ಇದ್ದರೆ ಸಾಕು, ನಿಮ್ಮ ಬಾತ್ರೂಮ್, ಟಾಯ್ಲೆಟ್ ಹಾಗೆ ಪ್ರತಿಯೊಂದು ಕೂಡ ಸ್ವಚ್ಛವಾಗುತ್ತೆ ನೋಡಿ. ಸ್ನಾನದ ಗೃಹದಿಂದ ಹಿಡಿದು ಅಡುಗೆ ಮನೆಯವರೆಗೂ ನಿಮ್ಮ ಟಾಯ್ಲೆಟ್ ಎಲ್ಲವೂ ಕೂಡ ಕ್ಲೀನಾಗಿರುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನಷ್ಟು ವಿಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಯಾವ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಈ ಮೂರರಲ್ಲಿ ನಿಮಗೆ ಯಾವ ವಿಡಿಯೋ ಇಷ್ಟ ಅಂತ ಹೇಳೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕೆ.